ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. ಆತ್ಮೀಯ ಶಿಕ್ಷಕರೇ, ತಮಗೆಲ್ಲರಿಗೂ ಆತ್ಮೀಯವಾಗಿ welcome ಮಾಡುತ್ತಾ Swami Vivekanand Study Centerಗೆ ಅಂತ ಹೇಳ್ತಾ, ಆತ್ಮೀಯರೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಪಾಠ ಆಧಾರಿತ ಮೌಲ್ಯಮಾಪನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ವೆರಿ ಟ್ರೆಂಡ್ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಸೊ ಬಹಳಷ್ಟು ಕನ್ಫ್ಯೂಷನ್ ಇರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ LESSON PLAN ಇದೆ, ಗಮನಿಸಬೇಕು. ಸೊ ಪಾಠಯೋಜನೆ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಬಹಳ ಇಂಪಾರ್ಟೆಂಟ್, ಬಹಳಷ್ಟು ಅಭ್ಯರ್ಥಿಗಳಿಗೆ ಅಥವಾ ಶಿಕ್ಷಕರಿಗೆ ಕನ್ಫ್ಯೂಷನ್ ಮಾಡ್ತಿರ್ತಕ್ಕಂಥ ಒಂದು concept. So that is LESSON PLAN. LESSON PLAN ಅನ್ನೋದು ನಮ್ಗೆ ಒಂದು ಮೊದಲು ಅರ್ಥ ಗೊತ್ತಾಗಿರ್ಬೇಕ್ರಿ. ಸೊ LESSON PLAN ಅನ್ನೋದು ಏನ್ ಹೇಳ್ರಿ, ಒಂದು ಅವಧಿಗೆ ಸೀಮಿತ ಆಗಿರ್ತಕ್ಕಂಥ ಒಂದು ಯೋಜನೆ. ಒಂದು ಇವತ್ತು ದಿನಾಂಕ, ಇವತ್ತು ಎಷ್ಟನೇ ಪೀರಿಯಡ್, ಒಂದು ಯಾವುದೋ ಒಂದು ಪೀರಿಯಡ್ದಾಗ ಈ ಪಾಠಕ್ಕೆ ಸಂಬಂಧಪಟ್ಟಂತ ನಾವು ಇಂದಿಷ್ಟು ಕಲಿಕಾಂಶಗಳನ್ನ ಕವರ್ ಮಾಡ್ತಾ ಇದ್ದಾವೆ, ರೈಟ್? ಸೊ that is ಏನಪ್ಪಾ ಅಂದ್ರೆ LESSON PLAN ಆಗಿರ್ತಾ ಇದೆ, ತಾವು ಗಮನಿಸಬೇಕಾಗ್ತೈತಿ, ರೈಟ್? ಸೊ ಹಾಗಾದ್ರೆ ಈ LESSON PLAN ಬಗ್ಗೆ ನೋಡಿ, LESSON PLAN ಅನ್ನೋದು ಏನಪ್ಪಾ ಅಂದ್ರ 40ರಿಂದ 45 ನಿಮಿಷ ಒಳಗೊಂಡಿರ್ತಾ ಇದೆ, ನೆನಪಿಟ್ಕೋರಿ, ಹೌದಾ? ಸೊ ಒಂದು ಪಾಠ ಇರ್ತಾ ಇದೆ, ಆ ಪಾಠದ ಪ್ರಮುಖ ಪರಿಕಲ್ಪನೆಗಳು ಅಂತ ನಾವು ಕರೀತೀವಿ, ಕಾನ್ಸೆಪ್ಟ್ಗಳು, ಪರಿಕಲ್ಪನೆಗಳು ಇರ್ತಾ ಇದಾವೆ. ಒಂದು 2 3 4 ಪರಿಕಲ್ಪನೆಗಳು. ಆ ಪರಿಕಲ್ಪನೆಗಳಿಗೆ ಸಂಬಂಧಪಟ್ಟಂತೆ ನಾವೇನ್ ಬರೀತಾವು, ಕಲಿಕಾಂಶಗಳನ್ನ ಬರಿತಾ ಇದ್ದಾವೆ, ರೈಟ್? ಸೊ ತಾವು ಗಮನಿಸಬೇಕಾದೈತಿ, ಹೌದಾ? ಸೊ ಪಾಠಯೋಜನೆ ಅಂದ್ರೆ ನಮ್ಗೆ ಕ್ಲಾರಿಟಿ ಗೊತ್ತಿರ್ಬೇಕಾಗ್ತಾ ಇದೆ. ಸೊ ಇವತ್ತಿನ ಪಾಠದಲ್ಲಿ ನಾನು ಯಾವ ರೀತಿ ಪಾಠವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ, ಪಾಠ ಯಾವ ರೀತಿ ಸಾಗ್ತಾ ಇದೆ, ಕೊನೆಗೆ ಪಾಠ ಯಾವ ರೀತಿ ಮುಕ್ತಾಯ ಆಗ್ತಾ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪಾಠದಲ್ಲಿ ಬಳಸ್ತಕ್ಕಂಥ ಉಪಕರಣಗಳು ಯಾವ, ಸೊ ಕೊನೆಗೆ ಮಕ್ಕಳಿಗೆ ಯಾವ ರೀತಿ ಮೌಲ್ಯಮಾಪನವನ್ನ ಮಾಡ್ತಾ ಇದ್ದಾವೆ, ವರ್ಕ್ ಅನ್ನ ಕೊಡ್ತಾ ಇದ್ದಾವೆ, ಸೊ ಎಲ್ಲ ಅಂಶಗಳನ್ನ ಒಳಗೊಂಡಿರ್ತಾ ಇದೆ. That is called LESSON PLAN. So ಇವತ್ತು ವೆಬ್ಸೈಟ್ನಲ್ಲಿ DSERT ನಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಏನಪ್ಪಾ ಅಂದ್ರೆ, ಒಂದು LESSON PLAN ಅನ್ನ ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಎರಡು ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಅಲ್ಲೇ ಕ್ಲಿಕ್ ಮಾಡಿ ಒಂದ್ ಸ್ವಲ್ಪ ಹಂಗ ಸ್ವಲ್ಪ ಆ ರೀತಿ ಎಳೆದು ಅಂದ್ರೆ ರೀ, ಯಾವ ಡೇಟನ್ನ ಸೆಲೆಕ್ಟ್ ಮಾಡಿದೋ ತಿಳ್ಕೊರ, ಆ ಡೇಟ್ಗೆ ಒಂದ್ 3 ದಿನ 4 ದಿನ. ಸೊ ನೋಡ್ರಿ, LESSON PLAN ಅನ್ನ ಮಾಡ್ಬೇಕಾದ್ರೆ ಫಸ್ಟ್ ನಾವು ಕೆಲವೊಂದು ಅಂಶಗಳನ್ನ ಗಮನಿಸ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ. LESSON PLAN ನೆನ್ಪಿಟ್ಕೋರಿ. LESSON PLAN ಅನ್ನೋದು ಕೇವಲ ಒಂದ್ ಅವಧಿಗೆ ಮಾತ್ರ ಸೀಮಿತ ಆಗಿದ್ರೆ that is a better ಅಂತಂದು ಹೇಳ್ತಾ ಇದ್ದಾವೆ. That is exactly correct method. But DSERT ದಲ್ಲಿ ಎರಡು ಅವಕಾಶ ಇದಾವೆ. ಒಂದ ಪೀರಿಯಡ್ಗೂ ನೀವು ಅಪ್ಡೇಟ್ ಮಾಡ್ಬೋದು, ಇಲ್ಲಾಂದ್ರೆ ಒಮ್ಮೆ 3 ದಿನದ ಪೀರಿಯಡ್ ಅಂದ್ರೆ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ 4 ಪೀರಿಯಡ್ ಆಗ್ತಾ ತಿಳ್ಕೊರಿ, ಆ 4 ಪೀರಿಯಡ್ ಅನ್ನ ಒಂದೇ ಅಟ್ ಎ ಟೈಮ್ದಲ್ಲಿ ಆ್ಯಡ್ ಮಾಡ್ಬೋದು. But that is not a good idea ಅಂತಂದು ಹೇಳ್ಬೋದು ನಮ್ಮ ಪ್ರಕಾರ. ಅದೊಂದು ಅಷ್ಟೊಂದು ಸರಿ ಆಗಂಗಿಲ್ಲ ರೀ. ಯಾಕಂದ್ರೆ ಪ್ರತಿದಿನ ನಮ್ಮ ವೆರೈಟಿ ಥಿಂಕಿಂಗ್ ಇರೋದ್ರಿಂದ LESSON PLAN ಪ್ರತಿದಿನ ಬೇರೆ ಬೇರೆ ಚೇಂಜ್ ಆಗೋ ಸಾಧ್ಯತೆಗಳು ಇರ್ತಾ ಇದಾವೆ. ಹಾಗಾಗಿ ಅದ್ರ ಬದಲಾಗಿ ತಾವು ಸೊ ಒಂದ್ ಸ್ವಲ್ಪ ಒಂದ್ 5 ನಿಮಿಷ ಎಕ್ಸ್ಟ್ರಾ ಹತ್ಬೋದು ತಮಗೆ. ಬಟ್ ಇಲ್ಲೇನು ಬರೆಯೋದಿಲ್ಲ, ಬರೀ ಟ್ರಿಕ್ ಮಾಡ್ಕೋದಿದೆ ಸ್ನೇಹಿತರೆ, ನೆನ್ಪಿಟ್ಕೋರಿ, ಬರೀ ಟಿಕ್ ಮಾಡೋದಿದೆ. ಸೊ ಯಾವ ರೀತಿ ಮಾಡಬೇಕು ನೋಡೋಣ. ಸೊ ಮೊದಲನೇದಾಗಿ LESSON PLAN ಅಲ್ಲಿ ಸೊ <clears throat> ಒಂದನೇ ಪಾಯಿಂಟ್ ಏನಪ್ಪಾ ಅಂದ್ರೆ ನೋಡಿ, ಫಸ್ಟ್ ನಾವು ಅಡ್ವಾನ್ಸ್ ಆಗಿ ಪಾಠವನ್ನ ಏನ್ ಮಾಡ್ಬೋದು, ಆಯ್ಕೆ ಮಾಡ್ಬೇಕಾಗ್ತದೆ. ನಾವು ಕಲಿಸ್ಬೇಕಾಗಿರ್ತಕ್ಕಂಥ ಪಾಠ ಆಯ್ಕೆ ಮಾಡ್ತೀವಿ. ಸೊ ಪಾಠ ಆಯ್ಕೆ ಆದ ಕೂಡಲೇ ಎರಡನೇದು ಏನಪ್ಪಾ ಅಂದ್ರ ಅದು ಎಷ್ಟು ಅವಧಿಗಳಿಗೆ ಮುಕ್ತಾಯ ಆಗ್ತಾ ಇದೆ, ಅದು ಬಹಳ ಇಂಪಾರ್ಟೆಂಟ್. ಎಷ್ಟು ಅವಧಿ ಬೇಕಾಗ್ತಾ ಇದೆ ಆ ಪಾಠ ಮುಗಿಬೇಕಾದ್ರೆ, ಎಷ್ಟು ಅವಧಿಗಳು ಬೇಕಾಗ್ತಾ ಇದಾವೆ. ಉದಾಹರಣೆ ಇವತ್ತು ಡೇಟ್ ಅದ ತಿಳ್ಕೊರಿ, 23 ತಿಳ್ಕೊರಿ, ಹೌದಾ? ಸೊ ಇವತ್ತು 23 ಸೊ ಅದು 23, 24, 25, 3 ದಿನದಲ್ಲಿ ಪಾಠ ಮುಗಿತದೆ. 24, 25, ಸೊ 3 ಅವಧಿಯಲ್ಲಿ ಮುಗಿತಾ ಇದೆ ಅಂತ ತಿಳ್ಕೊಳ.
ರೈಟ್? ಸೊ ನೋಡಿ, ನಮಗೆ ಗೊತ್ತಿರಬೇಕು 3 ಅವಧಿ. ಹಾಗಾರ 3 ಅವಧಿ ಮುಗಿತಾ ಇದೆ. ಸೊ ಹಾಗಾರ ಅಲ್ಲಿ ಇರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು ಯಾವ ಅನ್ನೋದನ್ನ ನಾವು ಗೆಸ್ ಮಾಡ್ಕೋಬೇಕು. ಬಹಳ ಇಂಪಾರ್ಟೆಂಟ್ ಇದೆ. ಕಲಿಕಾಂಶಗಳನ್ನ ಬರ್ಕೋಬೇಕಾದೈತಿ, ನಿಮ್ಗೆ ಗೊತ್ತಿರಬೇಕು. ನಿಮ್ಗೊಂದು ಐಡಿಯಾ ಇರಬೇಕು, ಬರೀರಿ, ಅದೊಂದು ಕಚ್ಚಾ ಇಟ್ಕೋರಿ, ಅಥವಾ ನಿಮ್ಗೆ ಕ್ಲಾರಿಟಿ ಇರಬೇಕು. ಈ ಪಾಠ ಅಂದ್ರೆ ಮೇನ್ ಥೀಮ್ಗಳು ಏನೇನಿದಾವೆ, 3 ದಿವಸ ಮಾಡ್ತಾ ಇದ್ರಲ್ಲ. ಸೊ ನನಗೆ ನನ್ನ ಪ್ರಕಾರ ಒಂದು 6 ಕಲಿಕಾಂಶಗಳು ಅದಾವ ತಿಳ್ಕೊರಿ. ಹಂಗಾರ 23ನೇ ತಾರೀಕ 2 ಕಲಿಕಾಂಶಗಳನ್ನ ತಗೊಂಡರಿ, 24ಕ್ಕೆ 2 ಕಲಿಕಾಂಶಗಳು, 25ಕ್ಕೆ 2 ಕಲಿಕಾಂಶಗಳು. ಸೊ ಪಾಠಕ್ಕೆ ಮುಗೀತು. ನೋಡಿ, LESSON PLAN ಯಾವ ರೀತಿ ಅಪ್ಡೇಟ್ ಮಾಡಬೇಕು. ಸೊ ನೋಡಿ, ನಾನು ಈ ರೀತಿ ರೆಡಿ ಬಿಟ್ಕೋಬೇಕು ನಿಮ್ಗೆ. ಎರಡನೇದು, ಸೊ ಈ ಕಲಿಕಾಂಶಕ್ಕೆ ಸಂಬಂಧಪಟ್ಟಂತ ಕಲಿಕಾ ಫಲಗಳು ವೆರಿ ಇಂಟ್ರೆಸ್ಟಿಂಗ್, ಗಮನಿಸಬೇಕು. ಈ 2 ಕಲಿಕಾಂಶಗಳಿದಾವು, ಅದಕ್ಕೆ ಸಂಬಂಧಪಟ್ಟಂತ ಕಲಿಕಾ ಫಲಗಳು, ಆಮೇಲೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲಗಳು, ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲಗಳು. ಒಂದೇ ದಿನ ಅಪ್ಡೇಟ್ ಮಾಡ್ಬೋದು ಅಥವಾ ಬೇರೆ ಬೇರೆ ಅಪ್ಡೇಟ್ ಮಾಡೋದು ನೋಡು. ಸೊ ಕ್ಲಿಯರ್ ಆಗಿ ನೆನ್ಪಿಟ್ಕೊ, ನಾನು ಯಾವ ರೀತಿ ಡಿವೈಡ್ ಮಾಡ್ತಾ ಇದ್ದೇನೆ ನಿಮ್ಗೆ ಗೊತ್ತಿರಬೇಕು. ಈಸಿಯಾಗಿ ನಮ್ಮ ಟೈಮ್ ಅಷ್ಟೇ ವೇಸ್ಟ್ ಆಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ಒಂದು ಸ್ವಲ್ಪ ಒಂದು ಆ ಪಾಠ ಬಗ್ಗೆ ಒಂದು 5 ನಿಮಿಷ ನಾವು ಏನಾದರೂ ಚರ್ಚೆ ಮಾಡಿದ್ದೆ ಆದರೆ ಸೊ ಖಂಡಿತ ಕ್ಲಾರಿಟಿ ನಮಗೆ ಸಿಗ್ತಾ ಇದೆ, ರೈಟ್? ಸೊ ಇಲ್ಲಿ ತಾವು ಗಮನಿಸಬೇಕು. ನೋಡಿ, ಒಂದು ಯಾವುದೋ ಒಂದು ಪಾಠ ಇದೆ ಅಂತ ತಿಳ್ಕೊರಿ. ಆ ಪಾಠವನ್ನ ನಾನು ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಡಿವೈಡ್ ಅನ್ನ ಮಾಡ್ತಾ ಇದ್ದೇನೆ. ಉದಾಹರಣೆ ನಿಮಗೆ ಒಂದು ಕ್ಲಾರಿಟಿನ ಕೊಟ್ಟು ಬಿಡ್ತೇನೆ. ಸೊ ಈಗ ಉದಾಹರಣೆ 7ನೇ ತರಗತಿ ಇದೆ ತಿಳ್ಕೊರಿ, ಒಂದು ವಿಜ್ಞಾನ ಪಾಠ ಇದೆ ತಿಳ್ಕೊರಿ. ಸೊ ವಿಜ್ಞಾನ ಪಾಠ ಪ್ರಾಣಿಗಳಲ್ಲಿ ಪೋಷಣೆ, ಹೌದಾ? ಸೊ ಪ್ರಾಣಿಗಳಲ್ಲಿ ಏನದಪ್ಪ ಅಂದ್ರೆ ಪೋಷಣೆ ಅನ್ನೋದೊಂದು ಟಾಪಿಕ್ ಇದೆ. ಪ್ರಾಣಿಗಳಲ್ಲಿ ಪೋಷಣೆ ಅನ್ನೋದು ಟಾಪಿಕ್ ಇದೆ. ಸೊ ಇದು ಪ್ರಮುಖವಾಗಿ ಏನಾಗ್ತದಪ್ಪ ಅಂದ್ರ ವಿಶೇಷವಾಗಿ ನಾನು ಇದನ್ನ 3 ಪೀರಿಯಡ್ದಲ್ಲಿ ಏನ್ ಮಾಡ್ಬೋದು, ಮುಗಿಸ್ಬಹುದು. ನೆನ್ಪಿಟ್ಕೊಳ್ಳಿ, ಎಷ್ಟು ಪೀರಿಯಡ್ಗಳಲ್ಲಿ ಮುಗಿಸ್ಬೋದು, 3 ಪೀರಿಯಡ್ಗಳಲ್ಲಿ ನಾನು ಇದನ್ನ ಪಾಠ ಮುಗಿಸ್ತಾ ಇದ್ದೇನೆ. ಸೊ ನೋಡೋಣ, 23ನೇ ತಾರೀಕು ಒಂದು ಮುಗಿಸ್ತಾ ಇದ್ದೇನೆ, ಸುಮ್ಮ ಅಂದಾಜು ಕೊಡ್ತಾ ಇದ್ದೇನೆ. ಒಂದು 24 ತಾರೀಕು, ಒಂದು 25ನೇ ತಾರೀಕು, ರೈಟ್? ಸೊ ಗಮನಿಸಬೇಕು ಕ್ಲಿಯರ್ ಆಗಿ. ನಾನಿಲ್ಲಿ ಕಲಿಕಾಂಶಗಳನ್ನ ರೆಡಿ ಮಾಡ್ಕೋತೀನಿ. ಯಾವುದೋ ಪ್ರಾಣಿಗಳಲ್ಲಿ ಪೋಷಣೆ ಇದೆ. ಸೊ ಇಲ್ಲಿ ಒಂದೇದು ಪೋಷಣೆ ಅಂದ್ರೆ ಏನ, ಒಂದು ಪೋಷಣೆ ಬಗ್ಗೆ ಏನದು, ವಿವಿಧ ಪ್ರಾಣಿಗಳಲ್ಲಿ ಪೋಷಣೆ, ವಿವಿಧ ಪ್ರಾಣಿಗಳಲ್ಲಿ ಪೋಷಣೆ ಒಂದು, ರೈಟ್? ಸೊ ಮಾನವನ ಪೋಷಣೆ, ಮಾನವನ ಪೋಷಣೆ. ಸೊ ಇಲ್ಲಿ ಪರಿಕಲ್ಪನೆ ಆಟ ಕೊಡ್ತಾ ಇದ್ದೇವೆ. ಇನ್ನು ಎರಡನೇದ್ರಾಗ ಒಂದು ಕಲಿಕಾಂಶ ಇದೆ. ಸೊ ಜೀರ್ಣಾಂಗ ವ್ಯವಸ್ಥೆ, ಮಾನವನ ಜೀರ್ಣಾಂಗ ವ್ಯವಸ್ಥೆ ರೀ, ಜೀರ್ಣಾಂಗ. ನೆಕ್ಸ್ಟ್ ಪಾಲ್ಗೊಳ್ಳುವ ಅಂಗಗಳು, ರೈಟ್? 2 ಪರಿಕಲ್ಪನೆಗಳನ್ನ ನಾನು ಮಾಡ್ತಾ ಇದ್ದೇನೆ. ಇನ್ನು ಮತ್ ಮೂರನೇ ಒಂದು ಟಾಪಿಕ್ ಅಥವಾ ಮೂರನೇ ಒಂದು ಪಾಠದಾಗ, ಅಂದ್ರೆ ಒಂದೇ ಪಾಠದಲ್ಲಿ 3 ಯೋಜನೆನ ರೆಡಿ ಮಾಡ್ತಾ ಇದ್ದೇವೆ ನಾವು, ನೆನ್ಪಿಟ್ಕೋರಿ. ಎಲ್ಲಿ ಸೊ ಬೇರೆ ಬೇರೆ, ಈಗ ಉದಾಹರಣೆ ಅಮೀಬಾ ಕೊಟ್ಟಿದ್ದಾರೆ, ಅಮೀಬಾದಲ್ಲಿ ಪೋಷಣೆ ಯಾವ ರೀತಿ ಇದೆ, ನೆಕ್ಸ್ಟ್ ಪ್ರಾಣಿಗಳಲ್ಲಿ ಯಾವ ರೀತಿ ಪೋಷಣೆ ಆಗ್ತಾ ಇದೆ, ಇವೆರಡು ಅಂಶಗಳದಾವ ನೋಡಿ. ಪ್ರಾಣಿಗಳಲ್ಲಿ ಪೋಷಣೆ ನೋಡಿ, ಕ್ಲಿಯರ್ ಆದ ಕಲಿಕಾಂಶಗಳು. ಯೋಜನೆಯಲ್ಲಿ ಅಪ್ಡೇಟ್ ಮಾಡೋದಿಲ್ಲ, ಎಲ್ಲಿ LBA lesson plan update ಮಾಡೋದಿಲ್ಲ, ಬಟ್ ನಿಮ್ಗೆ ಕ್ಲಾರಿಟಿ ಇರಬೇಕು. ಯಾಕೆ ಕ್ಲಾರಿಟಿ ಅಂದ್ರೆ ನೋಡಿ, 1ನೇ ತಾರೀಕು ಈಗ 23 ಇವತ್ತು ಅಪ್ಡೇಟ್ ಮಾಡೋಣ ನಾವು. ಏನ್ ಮಾಡೋಣ ಅಪ್ಡೇಟ್? ಸೊ 23 ಕ್ಲಾಸ್ 7th ಇದೆ, ಕನ್ನಡ ಮೀಡಿಯಂ ಇದೆ, ಸೊ ಗ್ರೂಪ್ ಕನ್ನಡ ಇಂಗ್ಲೀಷ್ ಹಿಂದಿ ಬರ್ತಾ ಇದೆ, ರೈಟ್? ಸಬ್ಜೆಕ್ಟ್ ಸೈನ್ಸ್ ಬರ್ತಾ ಇದೆ.
ಚಾಪ್ಟರ್ ಏನಾಗ್ತದ ಸೆಕೆಂಡ್ ಬರ್ತಾ ಇದೆ. ಚಾಪ್ಟರ್ ನೇಮ ಪ್ರಾಣಿಗಳಲ್ಲಿ ಪೋಷಣೆ ಬರ್ತಾ ಇದೆ. ಅದಾದ ಕೂಡಲೇ ಲರ್ನಿಂಗ್ ಔಟ್ಕಮ್ ಬರೀರಿ ಅಂತಂದು ಹೇಳಿದಾರೆ ಇಲ್ಲಿ. ಲರ್ನಿಂಗ್ ಔಟ್ಕಮ್ ಅಂದ್ರೆ ಕಲಿಕಾ ಫಲಗಳು. ಕಲಿಕಾ ಫಲಗಳು ಎಲ್ಲಿದಾವಪ್ಪ ಅಂತ ಕೇಳಿದ್ರೆ ಈಗಾಗಲೇ DSRTCಯಲ್ಲಿ ಪ್ರಶ್ನಾಕೋಟಿ ಇದೆ ರೀ, ಅದರಲ್ಲೂ ಸಹಿತ ಕಲಿಕಾ ಫಲಗಳಿದಾವೆ. ಅಥವಾ LB ಆಧಾರಿತ ಮೌಲ್ಯಮಾಪನ ಸಾಮಗ್ರಿಯನ್ನು ಕೊಟ್ಟಿದಾರಲ್ಲ, ಅದ್ರಾಗೂ ಕಲಿಕಾ ಫಲಗಳಿದಾವೆ, ಅವು ತಗೋಬೋದು. ಇಲ್ಲ ನಿಮ್ಮದೇ ಆದಂಥ ಸ್ವತಃ ಕಲಿಕಾ ಫಲಗಳನ್ನ ರೆಡಿ ಮಾಡ್ಬೋದು. ನಾನು ಇಲ್ಲಿ ಬರಿತೇನೆ. ಈಗ ಉದಾಹರಣೆ, ವಿದ್ಯಾರ್ಥಿಗಳು ಪೋಷಣೆಯ ಬಗ್ಗೆ ತಿಳಿದುಕೊಳ್ಳುವರು. ಎರಡನೇದ, ವಿವಿಧ ಪ್ರಾಣಿಗಳಲ್ಲಿ ಪೋಷಣೆಯ ವಿಧವನ್ನ ಗುರುತಿಸುವರು, ರೈಟ್. ಸೊ ನೋಡಿ, ಮಾನವನ ಪೋಷಣೆಯಲ್ಲಿ ಪಾಲ್ಗೊಳ್ಳುವ ಹಂತಗಳನ್ನ ಗುರುತಿಸುವರು. ಸೊ that is ಕಲಿಕಾ ಫಲಗಳು ಅಂತ ಹೇಳ್ಬೋದು, ರೈಟ್. ಪೋಷಣೆ ಬಗ್ಗೆ ಅದ. ಅಥವಾ ವಿದ್ಯಾರ್ಥಿಯು ಪ್ರಾಣಿಗಳಲ್ಲಿ ನಡೆಯುವ ಪೋಷಣೆಯ ಬಗ್ಗೆ ಅರಿತುಕೊಳ್ಳುವರು, that is the ಕಲಿಕಾ ಫಲಗಳು ಅಂತ ನಾವು ಕರಿತಾ ಇದ್ದಾವೆ. ಇಲ್ಲಿ ಜೀರ್ಣಾಂಗ, ಮಾನವನಲ್ಲಿ ನಡೆಯುವ ಜೀರ್ಣಾಂಗ ವ್ಯವಸ್ಥೆಯನ್ನ ಕುರಿತು ಏನ್ ಮಾಡಿದ್ರು ತಿಳಿದುಕೊಳ್ಳುವರು. ವಿವಿಧ ಅಂಗಗಳ ಕಾರ್ಯಗಳನ್ನ ಏನ್ ಮಾಡುವರು ಅರಿತುಕೊಳ್ಳುವರು. ಸೊ that is ಏನಪ್ಪಾ ಅಂತಾರೆ ಕಲಿಕಾ ಫಲಗಳು, ರೈಟ್. ಸೊ ನೋಡಿ, ಈ ರೀತಿ ಕಲಿಕಾ ಫಲಗಳನ್ನ ನೀವು ಬರ್ಕೋಬೇಕು. ನೋಡಿ, ಇದು ಕಲಿಕಾ ಫಲಗಳು 1 ಬರೀರಿ, 2 ಬರೀರಿ, ನಿಮ್ಗೆ ಎಷ್ಟು ಆಗ್ತಾವ ಅಷ್ಟು ಕಲಿಕಾ ಫಲಗಳನ್ನ ಬರಿಬೇಕು. ನಿಮ್ಗೆ ಎಷ್ಟು ಅಂದಾಜು ಎಷ್ಟು ಹೊಂಟ್ತಾವಲ್ಲ ಅಷ್ಟು ಕಲಿಕಾ ಫಲಗಳನ್ನ ಇವತ್ತನ್ನ ಬರ್ಕೋಬೇಕು ನೋಡ್ರಿ. ಇವತ್ತನ್ನ ಬರ್ಕೊಂಡ್ರೆ ಅಂದ್ರೆ ಸೊ ಅಲ್ಲಿ ಓಪನ್ ಮಾಡಿರ್ತಿರಲ್ಲ ಈಗಾಗಲೇ ವೆಬ್ಸೈಟ್, ಅಲ್ಲಿ ಇರ್ತಲ್ಲ ಲರ್ನಿಂಗ್ ಔಟ್ಕಮ್ಸ್ ಅದಲ್ಲ, ಅಲ್ಲಿ ಟೈಪ್ ಮಾಡಿಬಿಡ್ರಿ. ಇವತ್ತನ್ನ ಬರಿಬೇಕಾಗ್ತದ, ಇವುಗಳನ್ನ ಬರಿಬೇಕು. ಇವುಗಳನ್ನ ಬರಿಬೇಕಾದ್ರೆ ನಿಮ್ಗೆ ಇವು ಗೊತ್ತಿರಬೇಕು. ಯಾಕ ನಾವು ಇವತ್ತು ಪಾಠದಲ್ಲಿ ಯಾವ ಕಾನ್ಸೆಪ್ಟ್ಗಳನ್ನ ಕ್ಲಿಯರ್ ಮಾಡ್ತಾ ಇದ್ದಾವೆ ಕಲಿಕಾಂಶಗಳನ್ನ, ಅದಕ್ಕೆ ಸಂಬಂಧಪಟ್ಟಂತದ್ದು ಏನ್ ಬರೀಬೇಕು, ಲರ್ನಿಂಗ್ ಔಟ್ಕಮ್ಸ್ಗಳನ್ನ ಬರಿಬೇಕು. ಈಗ ಉದಾಹರಣೆ, ಈ ಲರ್ನಿಂಗ್ ಔಟ್ಕಮ್ಸ್ಗಳನ್ನ ಬರೆದು ನಾವು ಒಂದನೇ ಪಾಠದ್ದು, ರೈಟ್. ಸೊ ಬರೆದು ಈಗಾಗಲೇ ನಾನು ಹೇಳಿದೆ, ಪೋಷಣೆ ಬಗ್ಗೆ ತಿಳಿದುಕೊಳ್ಳೋರು, ವಿವಿಧ ಪೋಷಣೆ ವಿಧಾನ ಪ್ರಾಣಿಗಳಲ್ಲಿ ಕಂಡು ಬರ್ತಕ್ಕಂಥ ವಿವಿಧ ಪೋಷಣಾ ವಿಧಗಳನ್ನ ಗುರುತಿಸುವವರು ಅಥವಾ ಹೆಸರಿಸುವವರು, ಇದು ಬರೆದು ಇಲ್ಲಿ ಟೀಚಿಂಗ್ ಏಡ್ ಏನೇನು ಯೂಸ್ ಮಾಡ್ರಿ. ಸೊ ಈಗ ಉದಾಹರಣೆಯಲ್ಲಿ ನಕ್ಷತ್ರ ಮೀನು ಅಂತಿದೆ. ಸೊ ನಾವು ನಕ್ಷತ್ರ ಮೀನನ್ನ ಚಾರ್ಟ್ ಅನ್ನ ತೋರಿಸ್ಬೋದು ಮಕ್ಕಳಿಗೆ, ಹೌದಾ? ಅಥವಾ ಮಾನವನ ಜೀರ್ಣಾಂಗ ವ್ಯವಸ್ಥೆಯನ್ನ ಚಿತ್ರ ತೋರಿಸ್ಬೋದು. ನೋಡಿ, ಎರಡಿದಾವೆ, ಒಂದು ಜೀರ್ಣಾಂಗ ವ್ಯವಸ್ಥೆ ಚಿತ್ರ, ಇನ್ನೊಂದು ನಕ್ಷತ್ರ ಮೀನಿನ ಚಿತ್ರ. ಎಲ್ಲಿ 1ನೇ ತಾರೀಕ, 23ನೇ ತಾರೀಕು 1ನೇ LESSON PLAN. ಇದು ಗಮನಿಸ್ಬೇಕು, ಕನ್ಫ್ಯೂಷನ್ ಒಟ್ಟ ಮಾಡಂಗಿಲ್ಲ. ಇದು LESSON PLAN 1ನೇದು, ಇದು LESSON PLAN 2ನೇದು, ಇದು LESSON PLAN 3ನೇದು. ನೆನ್ಪಿಟ್ಕೋರಿ. 3 ಪಾಠ ಮಾಡ್ತಾ ಇದ್ದೆ ನಾನು ಒಂದು ಎರಡನೇ ಅಧ್ಯಾಯದಾಗ, ರೈಟ್. ಸೊ ಇದು ಕ್ಲಿಯರ್ ಆಗಿ ಗೊತ್ತಿರಬೇಕಾಗುತ್ತೆ. ಸೊ ಇದನ್ನ ಅಪ್ಡೇಟ್ ಮಾಡೋಣ ರೀ, ಟೀಚಿಂಗ್ ಏಡನ್ನು ಅಪ್ಡೇಟ್ ಮಾಡಿದ್ವು. ಅದಾದ ಕೂಡಲೇ that is the main important ಇದೆ. ಏನಪ್ಪಾ ಅಂದ್ರೆ 3 ರೌಂಡ್, ಒಂದು ಇಂಟ್ರೊಡಕ್ಷನ್ ಇದೆ, ಒಂದು ಡೆವಲಪ್ಮೆಂಟ್ ಇದೆ, ಒಂದು ಕನ್ಕ್ಲೂಷನ್ ಫೇಸ್ ಇದೆ. 3 ಹಂತಗಳನ್ನ ಕೊಟ್ಟಿದ್ದಾರೆ. ಇಂಟ್ರೊಡಕ್ಷನ್, ಪರಿಚಯ, ಪಾಠವನ್ನ ಯಾವ ರೀತಿ ಪರಿಚಯ ಮಾಡ್ತೀವಿ ನಾವು. ಸೊ ಮಕ್ಕಳಿಗೆ ಕತೆ ಹೇಳೋದ್ರ ಮೂಲಕ ಹೇಳ್ಬೋದು ನಾವು, ಹೌದಾ? ಪ್ರಶ್ನೆ ಕೇಳೋದ್ರ ಮೂಲಕ, ಪ್ರದರ್ಶನ ಮಾಡೋದ್ರ ಮೂಲಕ ನಿಮಗೆ ಈ ಟಾಪಿಕ್, ಸಾರಿ, ಈ ಒಂದು ಲೆಸನ್ ಇದಲ್ಲ, ಇದು ಒಂದನೇ ಲೆಸನ್, ಇದು ಯಾವ್ದಕ್ಕೆ ಅನ್ವಯ ಆಗ್ತೈತಿ ಅದನ್ನ ನಾವಿಲ್ಲಿ ಮಾರ್ಕ್ ಮಾಡಬೇಕು, ಟಿಕ್ ಮಾಡೋದು ಅಷ್ಟೇ, ಮತ್ತೇನಿಲ್ಲ. ಇನ್ ಡೆವಲಪ್ಮೆಂಟ್, ಪಾಠ ಯಾವ ರೀತಿ ಮುಂದುವರಿತಾ ಇದೆ, ಯಾವುದು ಈ ಕಲಿಕಾಂಶಗಳನ್ನ ಯಾವ ರೀತಿ ಎಕ್ಸ್ಪ್ಲನೇಷನ್ ಮಾಡ್ತಾ ಇದಾರೆ. ಒಂದು ಆಕ್ಟಿವಿಟಿ, ಗ್ರೂಪ್ ಆಕ್ಟಿವಿಟಿ ಮಾಡದವ, ಅಥವಾ ಪ್ರಶ್ನೆಗಳನ್ನ ಕೇಳ್ತಾ ಇದಾವೆ, ಅಥವಾ ಪ್ರಯೋಗಗಳನ್ನ ಮಾಡ್ತಾ ಇದಾವ, ಹೌದಾ, ಅಥವಾ ಮಾಡೆಲ್ಗಳನ್ನ ತೋರಿಸ್ತಾ ಇದಾವ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನ ಯಾವ್ದು ಬೇಕಾಗಿದಲ್ಲ ಅದನ್ನ ನಾವೇನ್ ಮಾಡೋಣ ಹೇಳ್ರಿ, ಇಲ್ಲಿ ಟಿಕ್ ಮಾಡೋಣ, ರೈಟ್. ಎರಡನೇದ ನೆಕ್ಸ್ಟ್ ಮೂರನೇದ ಕನ್ಕ್ಲೂಷನ್. ಈ ಟಾಪಿಕ್ ಅನ್ನ ಯಾವ ರೀತಿ ಕಂಪ್ಲೀಟ್ ಮಾಡ್ತಾ ಇದಾರೆ, ಮೌಲ್ಯಮಾಪನ ಲಾಸ್ಟ್ ಪಾರ್ಟ್ ಏನ್ ಮಾಡ್ಬೇಕಾದ್ರೆ ಮೌಲ್ಯಮಾಪನ ಪ್ರಶ್ನೆ ಕೇಳ್ತಾರ, ಅಥವಾ ಏನಾದ್ರು ಪ್ರೆಸೆಂಟೇಷನ್ ಮಾಡಕ್ ಹೇಳ್ತಾರ, ಅಥವಾ ಚರ್ಚೆ ಮಾಡಕ್ ಹೇಳ್ತಾರ. ಸೊ ಯಾವ ರೀತಿ ಕನ್ಕ್ಲೂಸ್ ಮಾಡ್ತಾರಲ್ಲ, ಸೊ ಅದನ್ನ ಏನ್ ಮಾಡ್ಬೇಕು, ಬರಿಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಇನ್ನು ಲಾಸ್ಟ್ ಮತ್ತೊಂದು ಕಾಲಮ್ ಇದೆ ಸ್ನೇಹಿತರೆ, ಇದೆಲ್ಲ ಆದ ಕೂಡಲೇ ಸೊ ಲಾಸ್ಟ್ ಒಂದಿದೆ ಚಾಪ್ಟರ್ ಅಸೆಸ್ಮೆಂಟ್ ಅಂತಂದಿದೆ, ಲರ್ನಿಂಗ್ ಅಸೆಸ್ಮೆಂಟ್ ಅಂತ ಲಾಸ್ಟ್ ಒಂದು ಪಾಯಿಂಟ್ ಇದೆ. ಅಲ್ಲಿ ನೀವು ಬರಿಬೇಕು, ಏನ್ ಬರಿಬೇಕು, ಮಕ್ಕಳಿಗೆ ಪ್ರಶ್ನೆಗಳನ್ನ ಬರಿಬೋದು, ಯಾವುದು ಈ ಕಲಿಕಾಂಶಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಬರಿಬೋದು, ಅಥವಾ ಡೈರೆಕ್ಟ್ ಆಗಿ ವಿದ್ಯಾರ್ಥಿಯು ಅಥವಾ ಅಭ್ಯಾಸದ ಪುಸ್ತಕದಲ್ಲಿನ ಪ್ರಶ್ನೆಗಳಿಗೆ ಉತ್ತರಿಸುವುದು, ಅಭ್ಯಾಸದ ಪುಸ್ತಕದಲ್ಲಿನ ಪ್ರಶ್ನೆಗಳಿಗೆ ಉತ್ತರಿಸುವುದು ಒಂದ. ಇನ್ನು ಎರಡನೇದ ಪ್ರಶ್ನಾಕೋಟಿಯನ್ನ ಬಳಸುವುದು, ಪ್ರಶ್ನಾಕೋಟಿಯಲ್ಲಿ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರೆಯುವುದು, ಅಥವಾ ಮೌಲ್ಯ ಆಧಾರಿತ ಈಗಾಗಲೇ ಇದಲ್ಲ LBA ಆಧಾರಿತ ಏನಿದಲ್ಲ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಇದಲ್ಲ, ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರೆಯುವುದು. ಸೊ ಇವುಗಳನ್ನ ಅಸೆಸ್ಮೆಂಟ್ ಈ ರೀತಿ ಬರೀಬಹುದು, ಅಥವಾ ಯಾವ ಪ್ರಶ್ನೆಗಳನ್ನ ಕೊಡ್ತೀರಿ ಅವನ್ನ ಬರೀರಿ. ಇಲ್ಲ ಈಗ ಕ್ಲಿಯರ್ ಆಯ್ತಂದ್ರೆ ಅಭ್ಯಾಸದ ಪುಸ್ತಕಗಳಲ್ಲಿರೋ ಪ್ರಶ್ನೆಗಳನ್ನ ಬಿಡಿಸಿರಿ ಅಂತಂದ್ರೆ ಹೇಳ್ಬೋದು, ಡೈರೆಕ್ಟ್ ಇದನ್ನ ಬರಿಬೋದು ಅಲ್ಲಿ. ಅಥವಾ ಏನ್ ಮಾಡ್ಬೋದು ಹೇಳ್ರಿ, ನಾವು ಈ ಪ್ರಶ್ನೆಗಳು ಯಾವ, ಈ ಉದಾಹರಣೆ ಪೋಷಣೆ ಎಂದರೇನು, ಪೋಷಣೆ ವಿಧಗಳು ಯಾವುವು, ಯಾವ ಪೋಷಣೆಗಳು ಯಾವ ಕಂಡು ಬರ್ತದೆ, ಮಾನವ ಜೀರ್ಣಾಂಗದ ಹಂತಗಳು, ವ್ಯವಸ್ಥೆ ಹಂತಗಳು ಯಾವುವು, ಈ ರೀತಿ ಅಸೆಸ್ಮೆಂಟ್ ಅನ್ನು ಸಹಿತ ಕೊಡ್ಬೋದು, ಅಥವಾ ಅಭ್ಯಾಸದ ಪ್ರಶ್ನೆಗಳನ್ನ ಬಿಡಿಸೋದು, ಇದನ್ನು ಸಹಿತ ಹೇಳ್ಬೋದು ನಾವು. ಕ್ಲಿಯರ್ ಆಯ್ತಲ್ರಿ? ಸೊ ಇದು ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಆಯ್ತು. ಒಂದು ಇವತ್ತು 23ನೇ ತಾರೀಕು ಅಪ್ಡೇಟ್ ಮಾಡಿ ಸೇವ್ ಕೊಟ್ಟು, ರೈಟ್ ರೀ. ಹಂಗ 24ದ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಅದೇ ರೀತಿ ಅಪ್ಡೇಟ್ ಮಾಡ್ರಿ, 25 ಮೇಲೆ ಕ್ಲಿಕ್ ಮಾಡ್ರಿ, ಅದೇ ರೀತಿ ಅಪ್ಡೇಟ್ ಮಾಡ್ರಿ. That is lesson based ಏನ್ ಹೇಳ್ರಿ, ಒಂದು ಪ್ಲಾನ್ ಅಂತ ನಾವು ಕರಿತಾ ಇದಾವೆ, ಇದನ್ನ ಪಾಠಯೋಜನೆ ಅಂತ ನಾವು ಕರಿತಾವ. ಇನ್ನ ಆ DSERT ಒಂದು ಐಡಿಯಾ ಕೊಟ್ಟಿದ್ದಾರೆ, ಒಂದು 23 ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಹಿಂಗ್ ಸೆಲೆಕ್ಟ್ ಮಾಡ್ರಿ ಅಂದ್ರೆ 25 ತಾರೀಕು ತಗ ಒಂದ ಡೇಟ್ ಸೆಲೆಕ್ಟ್ ಆಗ್ತದೆ, 23ಕ್ಕೆ ಸ್ಟಾರ್ಟ್ ಆಗ್ತದೆ, ಎಂಡ್ 25ಕ್ಕೆ ಆಗ್ತೈತಿ. ಅವಾಗ ನೀವೇನ್ ಮಾಡ್ಬೇಕು ಹೇಳ್ರಿ, ಸೇಮ್ ಕ್ಲಾಸ್ ಸೇವ್ ಅಂತ ಹಾಕ್ತಾರೆ, ಸೈನ್ಸ್ ಸಬ್ಜೆಕ್ಟ್ ಚೂಸ್ ಮಾಡ್ತಾರೆ, ಎಲ್ಲ ಸೇವ್ ಮಾಡ್ತಾರೆ, ಲರ್ನಿಂಗ್ ಔಟ್ಕಮ್ ಬರ್ತೈತಿಲ್ಲ, ಅವಾಗ ನೀವು ಎಲ್ಲ ಬರಿಬೇಕಾಗ್ತೈತಿ. ಇತ್ರು ಲರ್ನಿಂಗ, ಇತ್ರು ಲರ್ನಿಂಗ, ಇತ್ರು ಲರ್ನಿಂಗ, ಇಡೀ ಎಲ್ಲ ಮೂರು ದಿವಸದ ಪಾಠದ ಲರ್ನಿಂಗ್ ಔಟ್ಕಮ್ಸ್ಗಳನ್ನೆಲ್ಲ ಒಂದತ್ರಾಗ ಅಪ್ಡೇಟ್ ಮಾಡಬೇಕು. ಮತ್ತ ಇವತ್ತು 1 2 3 ಏನು ಇಂಟ್ರೊಡಕ್ಷನ್, ಡೆವಲಪ್ಮೆಂಟ್, ಕನ್ಕ್ಲೂಷನ್ ಇವು ಎಲ್ಲ ಅಪ್ಡೇಟ್ ಮಾಡಬೇಕು. ಒಂದೊಂಥರ 3 3 4 4 ಯೂಸ್ ಆಗ್ತಿರ್ತವೆ. ಇದು ಅಷ್ಟೊಂದು ಸರಿಯಾಗಂಗಿಲ್ಲ, ಯಾಕಂದ್ರೆ ಅದು ಒಂದು ಟೈಪ್ ಆಫ್ ಘಟಕ ಯೋಜನೆ ಆಗಿಬಿಡ್ತದೆ ರೀ. ಅದು ಘಟಕ ಯೋಜನೆ ಆಗ್ತೈತಿ, ಮತ್ತು ಕ್ಲಾರಿಟಿ ಇರಂಗಿಲ್ಲ. ಯಾವ ಪೀರಿಯಡ್ದಾಗ ನಾವು ಯಾವುದನ್ನ ಡೆವಲಪ್ಮೆಂಟ್ ಮಾಡಿದೇವೆ, ಯಾವ ಪೀರಿಯಡ್ದಾಗ ಯಾವ ಪ್ರಯೋಗ ಮಾಡಿದೇವೆ, ಸೊ ಕ್ಲಾರಿಟಿ ಸಿಗಂಗಿಲ್ಲ. ಹಾಗಾಗಿ ಆದಷ್ಟು ಮಟ್ಟಿಗೆ ನೀವೇನ್ ಮಾಡ್ರಿ ಅಂದ್ರೆ ಒಂದೊಂದು ದಿನದ ಏನ್ ಮಾಡ್ರಿ ಅಪ್ಡೇಟ್ ಮಾಡ್ರಿ. ಸೊ that is better. ಒಂದೊಂದು ದಿನ ಅಪ್ಡೇಟ್ ಮಾಡ್ರಿ, 23, 24, 25, ನೆಕ್ಸ್ಟ್ 26 ಅಥವಾ 27 ಅಥವಾ ಮುಂದಿನ ಒಂದ್ 2 ದಿನ ಬಿಟ್ಟು ನಾವು ಟೆಸ್ಟ್ ಅನ್ನ ಇಡ್ಬೋದು. ಅದನ್ನು ಸಹಿತ ನಾವೇನ್ ಮಾಡ್ಬೇಕಾಗ್ತೈತಿ, ಎಂಟರ್ ಮಾಡ್ಬೇಕಾಗ್ತೈತಿ. ನೆನ್ಪಿಟ್ಕೋರಿ, LBAದಾಗ ಕೆಳಗೆ ಬರ್ತಾ ಇದೆ ಅಸೆಸ್ಮೆಂಟ್ ಅಂತ ಬರ್ತದೆ. LBA ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಅಸೆಸ್ಮೆಂಟ್ ಇದೆ. ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ನಿಮ್ಗೆ ಐಡಿಯಾ ಸಿಗ್ತಾ ಇದೆ. ಏನಪ್ಪಾ ಅಂದ್ರೆ ಅಲ್ಲಿ ಕ್ಲಾಸ್ ಸೆವೆಂತ್ ಬರ್ತಾ ಇದೆ, ಚಾಪ್ಟರ್ ಸೈನ್ಸ್ ಬರ್ತಾ ಇದೆ, ಚಾಪ್ಟರ್ ನೇಮ್ ಬರ್ತೈತೆ, ಯಾವುದು ಎಕ್ಸಾಮ್ ಡೇಟ್ ಕೇಳ್ತಾ ಇದೆ. ಎಕ್ಸಾಮ್ ಡೇಟ್ ನೀವು ಯಾವ್ದೊಂದು ಹಾಕ್ರಿ, 26 ಹಾಕ್ರಿ, ಇಲ್ಲ 20 ಯಾವ್ದು ಎಕ್ಸಾಮ್ ಡೇಟ್ ತೊಂದ್ರೆ ಹಾಕ್ರಿ, ಸೇವ್ ಕೊಟ್ಟು ಬಿಡ್ರಿ. ಹೌದಾ? ಸೇವ್ ಕೊಟ್ಟು ಬಿಡ್ಬೋದು. ಅದು ಅಪ್ರೂವಲ್ ಆಗಬೇಕು. ನಿಮ್ಮ LESSON PLAN ಮುಗಿದು ಹೆಡ್ ಮಾಸ್ಟರ್ ಹತ್ರದಿಂದ ಅಪ್ರೂವಲ್ ಆಯ್ತು ಅಂದ್ರೆ ಸೊ ನೀವೇನು ಮಾಡ್ಬೋದು, ಎಂಟ್ರಿ ರಿಪೋರ್ಟನ್ನು ಮಾಡ್ಲಿಕ್ಕೆ ಸಾಧ್ಯತೆ ರೀ, ರೈಟ್? ಸೊ ಅಲ್ಲಿ ನೀವು ಮಾರ್ಕ್ಸನ್ನು ಸಹಿತ ಎಂಟ್ರಿ ಮಾಡಕ್ಕೆ ಅವಕಾಶ ಇದೆ ರೀ. ಎರಡು ರೀತಿ ಇದೆ ನೋಡಿ. ಟೆಸ್ಟನ್ನು ಮಾಡಿ ಡೇಟ್ ಈಗಾಗಲೇ ಡೇಟ್ ಮುಗಿದಿತ್ತಂದ್ರೆ ಏನು ಮಾಡ್ಬೋದು, ಸರ್ಚ್ ಅಂತ ಆಪ್ಷನ್ಸ್ ಇದೆ. ಸರ್ಚ್ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಆಟೋಮೆಟಿಕ್ ಆ ಹುಡುಗರ ಲಿಸ್ಟ್ ಓಪನ್ ಆಗ್ತೈತಿ. ಅಲ್ಲಿ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಿ ಸೇವ್ ಮಾಡ್ರಿ ಅಂದ್ರೆ ಸೊ ಮುಗೀತು, ಒಂದನೇ ಪಾಠದ ಕ್ಲಿಯರ್ ಮುಗೀತು, ಈ ಪಾಠದ ಕಂಪ್ಲೀಟ್ ಆಯ್ತು ಅಂತಂದಾಗ. ಸೊ that is process ಅಂತಂದು ಹೇಳ್ತಾ ಇದಾವೆ. LESSON PLAN ನೆನ್ಪಿಟ್ಕೋರಿ, ಪ್ರತಿದಿನ ಪೀರಿಯಡ್ ವೈಸ್ ಇದ್ರೆ that is better ಅಂತ ಹೇಳ್ತಾ, ಎರಡನೇದೇನಪ್ಪ ಅಂದ್ರೆ ಸಿಸ್ಟಮೆಟಿಕ್ ಇದೆ, ಆರಾಮಾಗಿ ನಾವೇನ್ ಮಾಡ್ಬೋದು, ಬಿಡಿಸ್ಬೋದು. LESSON PLAN ನಿಮ್ಗೆ ಕನ್ಫ್ಯೂಸ್ ಯಾಕೆ ಆಗ್ತದಪ್ಪ ಅಂದ್ರೆ ನಾವು ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ, ಘಟಕಕ್ಕೆ ಸಂಬಂಧಪಟ್ಟಂತೆ ಇವುಗಳನ್ನ ಒಡ್ಕೋಬೇಕು. ಒಂದು ಕಚ್ಚಾ ಒಂದು ಪ್ಲಾನ್ ಮೈಂಡ್ ಮ್ಯಾಪ್ ರೆಡಿ ಮಾಡ್ಕೋಬೇಕು. ನಮ್ಗೆ ಕಲಿಕಾ ಫಲಗಳನ್ನ ಎಂಟ್ರಿ ಮಾಡ್ಬೇಕಾಗಿರ್ತೈತಿ, ನೆನ್ಪಿಟ್ಕೋರಿ, ರೈಟ್? ಸೊ ಹಾಗಾಗಿ ತಾವಿದನ್ನ ಗಮನಿಸಬೇಕಾಗ್ತೈತಿ. ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಜೊತೆಗೆ ಈ ನೀವೇನ್ ರಿಪೋರ್ಟ್ ಇದೆಲ್ಲ, ಆ ರಿಪೋರ್ಟನ್ನು ಸಹಿತ ನಾವೇನ್ ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬಹುದು, ನೆನ್ಪಿಟ್ಕೋರಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನು, ದಾಖಲೆಗಳನ್ನ ಹೆಂಗ್ ನಿರ್ವಹಣೆ, ನಾವು ಕೈಲೇನೂ ಬರಿಬೋದು, ಇಲ್ಲಾಂದ್ರೆ ಅದನ್ನ ಪ್ರಿಂಟ್ ಕೊಟ್ಟು ಅದನ್ನ ನೀವೇನ್ ಮಾಡ್ಬೋದು, ಒಂದು ಸೈನ್ ಮಾಡಿ ಇಟ್ಟು ಬಿಡ್ಬೋದು, ಮುಗಿದು ಹೋಯ್ತ್ರಿ. That is wrong clear. So ಈ ರೀತಿನೂ ಸಹಿತ ಏನ್ ಮಾಡ್ಬೋದು, ಅವಕಾಶ ಇದೆ. ಇನ್ನೊಂದು ವಿಶೇಷ ಇದೆ, ಹಿಂದಿನ ಡೇಟ್ದು ಅಪ್ಡೇಟ್ ಮಾಡಬಹುದು, ನಾನು ಚೆಕ್ ಮಾಡಿದ್ದೀನಿ, ರೈಟ್? ಜೂನ್ ತಿಂಗಳ ನೀವೇನಾದ್ರೂ ಜೂನ್ 20ರ ನಂತರ ಯಾವ್ದಾರ ಟಾಪಿಕ್ ಅನ್ನ ಈಗಾಗಲೇ ಕಂಪ್ಲೀಟ್ ಆಗಿದ್ದು ಅಂದ್ರೆ ಅವುಗಳನ್ನು ಸಹಿತ ಅದೇ ಡೇಟಿಗೆ ಏನ್ ಮಾಡ್ರಿ, ಎಂಟ್ರಿ ಮಾಡ್ರಿ. ಇದೇ ರೀತಿ LESSON PLAN ಯಾವ ರೀತಿ ಎಂಟ್ರಿ ಇದೆಲ್ಲ ಇದೇ ರೀತಿ ಎಂಟ್ರಿ ಮಾಡ್ರಿ. ಸೊ ಟೆಸ್ಟ್ ಡೇಟು ಹಾಕ್ರಿ, ಈಗ ಟೆಸ್ಟ್ ತಗೋರಿ, ಬಟ್ ಹಿಂದಿನ ಡೇಟ್ ಹಾಕಿ ಅಥವಾ ಯಾವುದೋ ಒಂದು ಯಾವ ದಿನ ತಗೋತಿಲ್ಲ ಅದೇ ಡೇಟನ್ನು ಹಾಕಿ ನೀವು ಅಪ್ಡೇಟ್ ಮಾಡ್ಬೇಕಾಗ್ತೈತಿ, ಎಂಟ್ರಿ ಮಾಡ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ ಮಾರ್ಕ್ಸ್ಗಳನ್ನ, ರೈಟ್? ಸೊ ಹಿಂದಿನ LESSON PLAN ಸಹಿತ ಅಪ್ಡೇಟ್ ಮಾಡ್ರಿ, ಯಾವ್ಯಾವ ಡೇದಾಗ ಟೆಸ್ಟ್ ಮುಗಿಸಿದಿರಲ್ಲ ಅದನ್ನ ಅಪ್ಡೇಟ್ ಮಾಡ್ರಿ. ಸೊ that is interesting ಇದೆ ರೀ, ಮಜಾ ಇದೆ ರೀ. ಮತ್ತು ನೀವು LESSON PLANಗಳನ್ನ ಅಪ್ಡೇಟ್ ಮಾಡಿದ ಕೂಡಲೇ ಹೆಡ್ ಮಾಸ್ಟರ್ಗೆ ಒಂದು ಸ್ವಲ್ಪ ಹೇಳ್ತಾರೆ, ಏನ್ರಿ ಅಪ್ರೂವಲ್ ಮಾಡ್ರಿ ಅಂತಂದ, ರೈಟ್? ಅಪ್ರೂವಲ್ ಮಾಡ್ರಿ ಅಂದ್ರೆ ಸೊ ನೀವು ಪರ್ಫೆಕ್ಟ್ ಆಗಿ ಕೆಲಸ ಕಂಪ್ಲೀಟ್ ಆಗಿದೆ. ಅವ್ರು ಅಪ್ರೂವಲ್ ಮಾಡ್ಲಿಲ್ಲ ನೀವು ಎಲ್ಲ ಮಾಡಿದ್ರು ಸಹಿತ ಅದು ಜೀರೋನ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಹಾಗಾಗಿ ಸೊ ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಅಥವಾ ದಿನ ಅಪ್ಡೇಟ್ ಮಾಡಕ್ಕೆ ಅಥವಾ ಅಪ್ರೂವಲ್ ಕೊಡ್ಲಿಕ್ಕೆ ಹೇಳ್ಬಿಡ್ರಿ, ರೈಟ್? ಸೊ that is ಏನಪ್ಪ, ನೀವೇನ್ ಮಾಡ್ರಿ, ಈ ರೀತಿ ಮಾಡಿಬಿಡೋದ್ರಿ. ಒಮ್ಮೆ 23 ಇವತ್ತಿತ್ತಂದ್ರೆ ಈ ಒಂದೊಂದು ವಾರದ ಒಮ್ಮೆ ಅಪ್ಡೇಟ್ ಮಾಡಿಬಿಡೋದ್ರಿ, ಒಂದು ವಾರದ ನಾವು ಅಪ್ಡೇಟ್ ಮಾಡಿಬಿಡೋದ. ಈ ವಾರದಾಗ ಏನೇನು ತಗೋತಾ ಇದೇವಿ, ಅಥವಾ ಮೂರ್ ಮೂರು ದಿವಸ ಅಥವಾ ಒಂದೊಂದು ಪಾಠಕ್ಕೆ ಸಂಬಂಧಪಟ್ಟದ್ದು. ಈ ಪ್ರಾಣಿಗಳಲ್ಲಿ ಪೋಷಣೆದಲ್ಲಿ 23 24 23 ದಿವಸ ಮುಗಿತೈತಿ ಅಂದಂಗ ಇವತ್ತೊಂದು 3 ದಿವಸ ಸಪ್ರೇಟ್ ಆಗಿ ಅಪ್ಡೇಟ್ ಮಾಡೋದ್ರಿ, ಅಪ್ರೂವಲ್ ಮಾಡೋದು ಹೇಳಿದ್ರೆ ಅವ್ರು ಒಮ್ಮೆ ಅಪ್ರೂವಲ್ ಮಾಡಿಬಿಡ್ತಾರೆ, ಮುಗಿದು ಹೋಗ್ತದೆ ಟೆಸ್ಟ್, ರೈಟ್? ಸೊ that is ಏನಪ್ಪಾ ಆ ಥರ LESSON PLAN ಇದೆ. ಬಹಳಷ್ಟು ಮ್ಯಾನ್ಯುವಲ್ ಕೆಲಸ ಏನೂ ಇಲ್ಲ, ಎಲ್ಲವೂ ಸಹಿತ ಆರಾಮಾಗಿ ಮಾಡ್ಬೋದು, ಇಂಟ್ರೆಸ್ಟಿಂಗ್ ಇದೆ. ಸೊ ಚೆನ್ನಾಗಿ ಮಾಡಿ. ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸನ್ನು ತಿಳಿಸಿ, ಮತ್ತೆ ಚರ್ಚೆ ಮಾಡೋಣ. ಸ್ಟಡಿ ಮಾಡ್ತಾರೆ. Thank you ಸ್ನೇಹಿತರೆ, thank you. One ಕಲಿಸ್ತಾ ಇರಿ, ಕಲಿತಾ ಇರಿ. ಓಕೆ, thank you ಸ್ನೇಹಿತರೆ.